12 ತಿಂಗಳ ನಂತರ ಚಂದ್ರನ ರಾಶಿಯಲ್ಲಿ ಪ್ರಬಲವಾದ ಲಕ್ಷ್ಮೀನಾರಾಯಣ ರಾಜಯೋಗ ರೂಪುಗೊಳ್ಳುತ್ತೆ. ಶುಕ್ರ ಮತ್ತು ಬುಧನ ಸಂಯೋಗ ಲಕ್ಷ್ಮೀನಾರಾಯಣ ರಾಜಯೋಗ ಸೃಷ್ಟಿಸ್ತಾ ಇದೆ. ಈ ರಾಜಯೋಗದ ಪ್ರಭಾವದಿಂದ 5 ರಾಶಿಯವರು ಕೈತುಂಬ ಹಣವನ್ನು ಸಂಪಾದನೆ ಮಾಡ್ತಾರೆ, ಜೀವನದಲ್ಲಿ ಉನ್ನತಿಯನ್ನು ಸಾಧಿಸ್ತಾರೆ. ವೃತ್ತಿ ಜೀವನದಲ್ಲಿ ಪ್ರಗತಿಯೊಂದಿಗೆ ಅಪಾರ ಸಂಪತ್ತಿನ ಸಾಧ್ಯತೆಗಳು ಕೂಡ ಇದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ರಾಜಕುಮಾರ ಆಗಿರುವಂತಹ ಬುಧ ಹಾಗೂ ಶುಭಕಾರಕ ಶುಕ್ರನ ಸಂಯೋಗ ಕಟಕ ರಾಶಿಯಲ್ಲಿ ನಡೆಯಲಿದೆ. ಇದರಿಂದಾಗಿ ಲಕ್ಷ್ಮೀನಾರಾಯಣ ರಾಜಯೋಗ ವಿಶೇಷವಾಗಿ ನಿರ್ಮಾಣವಾಗ್ತಾ ಇದೆ. ಈ ಮೂಲಕ ಶುಕ್ರ ಚಂದ್ರನ ರಾಶಿಗೆ ಬಂದು ತನ್ನ ಮಿತ್ರತ್ವವನ್ನು ನಿಭಾಯಿಸಲಿದ್ದಾನೆ ಮತ್ತು ಬುಧ ಶುಕ್ರನ ಉತ್ತಮ ಪ್ರಭಾವ ಇನ್ನಷ್ಟು ನಿಖರಗೊಳಿಸುವಂತ ಕೆಲಸವನ್ನ ಮಾಡಲಿದೆ. ಆಗಸ್ಟ್ನಲ್ಲಿ ಕಟಕ ರಾಶಿಯಲ್ಲಿ ಕಾಣಿಸಿಕೊಳ್ಳಲಿರುವ ಈ ಲಕ್ಷ್ಮೀನಾರಾಯಣ ರಾಜಯೋಗದಿಂದಾಗಿ ಭಗವಾನ್ ಶ್ರೀ ವಿಷ್ಣು ಹಾಗೂ ಲಕ್ಷ್ಮೀ ಮಾತೆಯ ಸಕಾರಾತ್ಮಕ ಪರಿಣಾಮ ಅನ್ನೋದು ವಿಶೇಷವಾಗಿ 5 ರಾಶಿಯವರ ಮೇಲೆ ಬೀರಲಿದೆ. ಜೀವನದಲ್ಲಿ ಈ 5 ರಾಶಿಯವರು ಅಂದುಕೊಂಡಿದ್ದೆಲ್ಲ ಸಾಧನೆ ಮಾಡ್ತಾರೆ. ಹಾಗಾದ್ರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ಕಟಕ ರಾಶಿ. ಲಕ್ಷ್ಮೀನಾರಾಯಣ ರಾಜಯೋಗದ ರಚನೆ ಈ ಕಟಕ ರಾಶಿಯವರಿಗೆ ಶುಭವಾಗಿರುತ್ತೆ. ಯಾಕಂದ್ರೆ ಈ ರಾಜಯೋಗ ನಿಮ್ಮ ರಾಶಿಚಕ್ರದಿಂದ ಲಗ್ನದ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಈ ಸಮಯದಲ್ಲಿ ಕಟಕ ರಾಶಿಯವರ ಸರ್ಕಾರಿ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅರ್ಧಕ್ಕೆ ನಿಂತುಕೊಂಡಿರುವ ಕೆಲಸಗಳು ಈ ಸಂದರ್ಭದಲ್ಲಿ ಪೂರ್ತಿಯಾಗ್ತವೆ. ಮತ್ತು ಈ ಸಂದರ್ಭದಲ್ಲಿ ಕಟಕ ರಾಶಿಯವರು ಒಂದು ಒಳ್ಳೆ ಸರ್ಕಾರಿ ಕೆಲಸವನ್ನು ಸೇರೋದಕ್ಕೂ ಕೂಡ ತಯಾರಿಯನ್ನು ನಡೆಸ್ತೀರಿ ಮತ್ತೆ ನಿರೀಕ್ಷೆಯಂತೆ ಫಲಿತಾಂಶ ಕೂಡ ಸಿಗುತ್ತೆ. ಯಾಕಂದ್ರೆ ಲಕ್ಷ್ಮೀನಾರಾಯಣ ರಾಜಯೋಗದ ಪ್ರಕಾರ ಮನಸ್ಸಿನಲ್ಲಿ ಅಂದುಕೊಂಡಿರುವಂಥ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವಂತಹ ಅದೃಷ್ಟದ ಸಮಯ ಇದು. ನೀವು ಮಾಡುವಂತಹ ಸಾಮಾಜಿಕ ಕೆಲಸಗಳಿಂದಾಗಿ ಕಟಕ ರಾಶಿಯವರು ಸಮಾಜದಲ್ಲಿ ನಿಮ್ಮ ಮೇಲೆ ಜನರ ಪ್ರೀತಿ ಹಾಗೂ ಅವರ ಎರಡೂ ಅಂದರೆ ಪ್ರೀತಿ, ಗೌರವ ಎರಡೂ ಕೂಡ ನಿಮಗೆ ಸಿಗತ್ತೆ. ಹಾಗಾಗಿ ಈ ಕಾರಣದಿಂದಾಗಿ ನೀವು ಒಬ್ಬ ಜನನಾಯಕನ ರೀತಿಯಲ್ಲಿ ಸಮಾಜದಲ್ಲಿ ನಿಮ್ಮನ್ನು ನೀವು ಗುರುತಿಸಿಕೊಳ್ತೀರಿ. ಜನರ ಧ್ವನಿಯಾಗಿ ನೀವು ಜನರ ಪ್ರತಿನಿಧಿಯಾಗಿ ಕೂಡ ಮುಂದಿನ ದಿನಗಳಲ್ಲಿ ಕೆಲಸ ಮಾಡುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ನೀವು ನಿಮ್ಮ ಕೆಲಸಗಳನ್ನು ಪರಿಶ್ರಮ ಮತ್ತು ಒಳ್ಳೆಯ ಮನಸ್ಸಿನಿಂದ ಮಾಡ್ತಾ ಹೋಗಿ, ಖಂಡಿತವಾಗಿ ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ. ಕೆಲವೊಂದು ಸರ್ಕಾರಿ ಕೆಲಸಗಳಲ್ಲಿ ಸರ್ಕಾರಿ ಅಧಿಕಾರಿಗಳ ಸಹಾಯ ಕೂಡ ನಿಮಗೆ ಸಿಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ತಂದೆಯಿಂದ ಲಾಭ ಸಿಗುವಂಥ ಸಾಧ್ಯತೆ ಇರುತ್ತೆ ಈ ಸಂದರ್ಭದಲ್ಲಿ. ಅದರಲ್ಲಿ ಪಿತ್ರಾರ್ಜಿತ ಆಸ್ತಿ ಕೂಡ ನಿಮಗೆ ಸಿಗುವಂಥ ಅವಕಾಶ ಒಂದಾಗಿದೆ. ಒಂದು ವೇಳೆ ನೀವು ಉನ್ನತ ವ್ಯಾಸಂಗವನ್ನು ಮಾಡಬೇಕು ಅನ್ನುವಂಥ ಆಸೆಯನ್ನು ಹೊಂದಿದ್ರೆ ವಿದೇಶದಲ್ಲಿ ಕೂಡ ಅದನ್ನು ಪೂರೈಸಿಕೊಳ್ಳುವಂಥ ಅವಕಾಶ ನಿಮಗೆ ಸಿಗತ್ತೆ. ಕೆಲವೊಂದು ಪ್ರಮುಖ ಕಾರಣಗಳಿಗಾಗಿ ನೀವು ದೂರ ಪ್ರಯಾಣ ಮಾಡಬೇಕಾದಂತಹ ಅಗತ್ಯತೆ ಕೂಡ ಬರುತ್ತೆ. ಹೀಗಾಗಿ ಇದಕ್ಕೆ ನೀವು ಸಿದ್ಧರಾಗಿರಬೇಕು. ಮತ್ತೆ ಈ ಸಮಯದಲ್ಲಿ ಸಂಪೂರ್ಣ ತುಲಾರಾಶಿಯವರಿಗೆ ಅನುಕೂಲಕರವಾಗಿರುತ್ತೆ ಈ ಸಮಯ. ಮತ್ತೆ ತಮ್ಮನ್ನು ತಾವು ಹೆಚ್ಚಾಗಿ ದೇವರ ಕಡೆಗೆ ವಾಲಿಸಿಕೊಳ್ತೀರಿ. ಪ್ರತಿಯೊಂದು ದೈವಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತುಲಾರಾಶಿಯವರು ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಹಾಗಾಗಿ ಸಂಪೂರ್ಣವಾದ ದೇವರ ಕೆಲಸಗಳಲ್ಲಿ ತಾವು ತೊಡಗಿಸಿಕೊಳ್ಳೋದ್ರಿಂದ ಲಕ್ಷ್ಮೀನಾರಾಯಣ ರಾಜಯೋಗ ಅನ್ನೋದು ವಿಶೇಷವಾಗಿ ನಿಮಗೆ ಪರಿಣಾಮ ಬೀರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ 9ನೇ ಸ್ಥಾನದಲ್ಲಿ ಈ ಒಂದು ಲಕ್ಷ್ಮೀನಾರಾಯಣ ರಾಜಯೋಗ ನಡೆಯಲಿದ್ದು, ಇದರಿಂದಾಗಿ ವೃಶ್ಚಿಕ ರಾಶಿಯವರ ದಾಂಪತ್ಯ ಜೀವನ ಮೊದಲಿಗಿಂತ ಸಾಕಷ್ಟು ಸುಖಮಯವಾಗಿ ಹಾಗೂ ಇನ್ನಷ್ಟು ಸದೃಢವಾಗಿರುತ್ತೆ.
ಒಂದು ವೇಳೆ ವೃಶ್ಚಿಕ ರಾಶಿಯವರು ಸ್ಥಳದ ಸಾಕಷ್ಟು ಸಮಯಗಳಿಂದ ಯಾವುದಾದ್ರೂ ಒಂದು ಕಾನೂನು ಸಮಸ್ಯೆಗಳನ್ನು ಕಾರಣ ಎದುರಿಸ್ತಾ ಇದ್ದರೆ, ಕೋರ್ಟ್ ಕಚೇರಿ ಅಲಿತಾ ಇದ್ದರೆ, ಖಂಡಿತವಾಗಿ ಈ ಸಂದರ್ಭದಲ್ಲಿ ಕಾನೂನಾತ್ಮಕ ಶಕ್ತಿಗಳಿಂದ ಮುಕ್ತಿ ಸಿಗಲಿದ್ದು, ಅಂದರೆ ನಿಮಗೊಂದು ಶಕ್ತಿ ಸಿಗತ್ತೆ ಕಾನೂನನ್ನು ಎದುರಿಸೋದಕ್ಕೆ, ಮತ್ತು ಅದೆಲ್ಲದರಿಂದ ಮುಕ್ತಿ ಸಿಗತ್ತೆ. ಹಾಗೆ ಗೆಲುವು ನಿಮ್ಮದಾಗತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತಯಾರಿ ನಡೆಸ್ಕೊಳ್ತಾ ಇದ್ದಾರೆ, ಅದರಲ್ಲಿ ಕೂಡ ನೀವು ಒಳ್ಳೆ ಸುದ್ದಿಯನ್ನು ಕೇಳ್ತೀರಿ. ಜೀವನದಲ್ಲಿ ತೆಗೆದುಕೊಳ್ಳುವಂಥ ಪ್ರತಿಯೊಂದು ನಿರ್ಧಾರ ಹಾಗೂ ಮಾಡುವಂಥ ಪ್ರತಿಯೊಂದು ಕೆಲಸಗಳ ಹಿಂದೆ ಅವರ ಜೀವನ ಸಂಗಾತಿ ಬಹಳ ದೊಡ್ಡ ರೀತಿಯ ಬೆಂಬಲವನ್ನು ನೀಡಿ ಪ್ರೋತ್ಸಾಹ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ಧನಾತ್ಮಕವಾಗಿ ಪರಿಣಾಮ ಬೀರುತ್ತೆ. ಈ ಹಿಂದೆ ಕೆಲವೊಂದು ಭಿನ್ನಾಭಿಪ್ರಾಯಗಳಿಂದ ದೂರವಾಗಿದ್ದ ಸಂಬಂಧಗಳು ಕೂಡ ಮತ್ತೆ ಅಂಟಿಕೊಳ್ತವೆ ಮತ್ತು ಕುಟುಂಬ ಸಂತೋಷದಿಂದ ಜೀವನವನ್ನು ನಡೆಸುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಯಾವ ರೀತಿಯಲ್ಲಿ ನಿರ್ಧಾರ ತೆಗೆದುಕೊಂಡ್ರು ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ತಿಳಿದುಕೊಳ್ಳುವಂತಹ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ತಾರೆ. ಹೀಗಾಗಿ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಬದಲಾಗಿ ಒಂದು ನಿರ್ಧಾರ ತೆಗೆದುಕೊಳ್ಳುವಾಗ ಬಹಳಷ್ಟು ಯೋಚನೆ ಮಾಡ್ತಾರೆ. ಲೆಕ್ಕಾಚಾರ ಹಾಕಿದ ನಂತರಷ್ಟೇ ನಿರ್ಧಾರ ತೆಗೆದುಕೊಳ್ತಾರೆ. ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಿಮ್ಮ ಪರವಾಗಿ ಪೂರಕವಾಗಿ ಫಲಿತಾಂಶವನ್ನು ಕೊಡ್ತವೆ. ಆರ್ಥಿಕ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಕೈತುಂಬ ಸಂಪಾದನೆ ಮಾಡುವಂಥ ಫಲಿತಾಂಶಗಳು ಸಿಗ್ತವೆ, ಅವಕಾಶಗಳು ಸಿಗ್ತವೆ. ಮತ್ತೆ ತಾವು ಯೋಚಿಸಿ ನಿರ್ಧಾರ ಮಾಡಿ ಮಾಡುವಂತಹ ಹಣದ ಹೂಡಿಕೆಯಿಂದಲೂ ಕೂಡ ಕುಂಭರಾಶಿಯವರು ಕೈತುಂಬ ಸಂಪಾದನೆ ಮಾಡ್ತಾರೆ. ಹಾಗೆ ಈ ಒಂದು ಹೂಡಿಕೆಯಲ್ಲಿ ನಿಮಗೆ ಲಾಭ ಕಟ್ಟಿಟ್ಟ ಬುತ್ತಿ. ಇರುವಂಥ ಪ್ರತಿಯೊಂದು ಸಾಲುಗಳು ಏನು ಸವಾಲುಗಳನ್ನು ಕೂಡ ಕುಂಭರಾಶಿಯವರು ಎದುರಿಸ್ತಾರೆ ಮತ್ತು ಯಾವುದೇ ಸಾಲಗಳಿದ್ರೂ ಕೂಡ ತೀರಿಸ್ತಾರೆ. ಆರ್ಥಿಕ ಸಂಕಷ್ಟದಿಂದ ಹೊರಬಂದು ಒಂದು ನಿಶ್ಚಿತವಾದ ಬಲಿಷ್ಠವಾದಂತಹ ಆದಾಯ ಮೂಲವನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಹೊಂದುತ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.